Hi guys, welcome back to my channel Roja Acharya vlogs. Guys, ಇವತ್ತು ದೇವಸ್ಥಾನಕ್ಕೆ ಬಂದಿದ್ವಿ. ಇವತ್ತು ಷಷ್ಠಿಯಾಗಿರೋದ್ರಿಂದ ನಾವು ಮೈಸೂರು ಬೆಂಗಳೂರು ಹೈವೇ ಕೆಳಗಡೆ ಇರುವಂತಹ ಸುಬ್ರಹ್ಮಣ್ಯ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಬಂದು ನೋಡಿದ್ರೆ ಜಾತ್ರೆನೇ ಅಂತ ಅಂದ್ಕೊಬಿಟ್ಟೆ ನಾನು. ಯಾಕಂದರೆ ಇದೇ ಫಸ್ಟ್ ಟೈಮ್ ಬಂದಿರೋದು. ಈ ಥರ ಎಲ್ಲ ಶಾಪ್ಸ್ ಇದೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಷಷ್ಠಿ ಪ್ರಯುಕ್ತ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ತುಂಬ ರಶ್ ಇರುತ್ತೆ, ಹಾಗೆ ಜನಜಂಗುಳಿ ಇರುತ್ತೆ, ಜಾತ್ರೆ ಇರುತ್ತೆ. ಅಲ್ಲಿಗೆ ಹೋಗೋಕ್ಕಾಗದೇ ಇರೋರು ಈ ದೇವಸ್ಥಾನಕ್ಕೆ ಬಂದು ಪೂಜೆ ಮಾಡಿಸಿದ್ರೆ ಒಳ್ಳೆಯದಾಗುತ್ತೆ. ವಿಶೇಷ ದಿನ ಆಗಿರೋದ್ರಿಂದ ಅರ್ಲಿ ಮಾರ್ನಿಂಗ್ ತುಂಬ ಜನ ಬಂದಿರ್ತಾರೆ ಇಲ್ಲಿಗೆ. ನಾವು ಹೋಗಿರೋದು ಮಧ್ಯಾಹ್ನ ಆಗಿರೋದ್ರಿಂದ ಸ್ವಲ್ಪ ಪರವಾಗಿಲ್ಲ ಅಂತ ಅನ್ನಿಸ್ತು. ಮುಂಚೆ ಬಂದಿದ್ದರೆ ತುಂಬ ರಶ್ ಇರ್ತಿತ್ತೇನೋ. ನಾವು ಬಂದು ಸ್ಲಿಪ್ಪರ್ನ ಸೈಡಲ್ಲಿ ಬಿಟ್ವಿ. ಅಲ್ಲಿ 20 ರುಪೀಸ್ ತೊಗೊಂಡ್ರು. ಆಮೇಲೆ ಲೈನ್ ಇದೆ ಇಲ್ಲಿ, ಲೈನಲ್ಲಿ ನಿಂತ್ಕೊಂಡು ಕ್ಯೂ ಮಾಡ್ಕೊಂಡು ಹೋದ್ವಿ. ಆ ಕಡೆಯಿಂದ ಕೂಡ ಲೈನ್ ಇದೆ, ಈ ಕಡೆಯಿಂದನೂ ಲೈನ್ ಇತ್ತು. ನಾವೀಗ ಲೈನಲ್ಲೇ ನಿಂತ್ಕೊಂಡಿದ್ದೀವಿ. ಪಾಸ್ ಕೂಡ ಸಿಗುತ್ತೆ. ಅನುಕೂಲ ಇರೋರು ಪಾಸ್ನ ತಗೊಂಡು ಕೂಡ ಹೋಗಿ ದರ್ಶನ ಮುಗಿಸ್ಕೊಂಡು ಬೇಗ ಹೋಗಿಬಿಡ್ತಾರೆ. ನಮಗೆ ಗೊತ್ತಿರಲಿಲ್ಲ ಪಾಸ್ ಕೂಡ ಸಿಗುತ್ತೆ ಅಂತ. ನಾವು ಲೈನಲ್ಲಿ ನಿಂತ್ಕೊಂಡು ಆದಮೇಲೆ ಗೊತ್ತಾಯಿತು. ಬಟ್ ತುಂಬ ದೂರ ಏನಿಲ್ವಲ್ಲ ಅಂತ ಪಾಸ್ ತಗೊಳ್ಳೋ ಅವಶ್ಯಕತೆ ಇರಲಿಲ್ಲ ನಮಗೆ. ನಮ್ಮ ಮನೆಯವರು ಭಗವದ್ಗೀತೆ ಕೂಡ ತಗೊಂಡ್ರು. ಅದಾದಮೇಲೆ ಮುಗಿಸ್ಕೊಂಡು ಹಿಂದೆ ಬಂದು ನೋಡಿದ್ರೆ ಇಲ್ಲೂ ಕೂಡ ದೇವಸ್ಥಾನ ಇತ್ತು. ಹಿಂದೆಗಡೆ ಹುತ್ತ ಇದೆ, ಅಲ್ಲಿಗೆ ಹಾಲು ಮತ್ತು ತುಪ್ಪ ಎಲ್ಲ ಹಾಕಿ ಅಂತ ಹೇಳಿದ್ರು. ಬಟ್ ನಮ್ಮ ಕಡೆ ಆ ಪದ್ಧತಿ ಇಲ್ಲ. ನೀವೇನಾದರೂ ಈ ಥರ ಹಾಲು ಏರೋದೆಲ್ಲ ಇದ್ದರೆ ಕಮೆಂಟ್ ಮಾಡಿ ಆಯಿತಾ.
ಮೇಡಮ್, ಮೇಡಮ್, ಹಾಯ್ ಮಾಡಿ ಮೇಡಮ್.
ಇಟ್ಕೊಳ್ಳಿ ಬುದ್ಧಿ, ನೀವು ಇಟ್ಕೊಳ್ಳಿ. ನಿಮ್ಮ ಹೆಸರು, ಮಕ್ಕಳ ಹೆಸರು, ಕೆಲಸ ಕಾರ್ಯ ಕೈಗೂಡ್ಬೇಕು. ಲಕ್ಷ್ಮೀ ಗೌಡ ಜನ ದೃಷ್ಟಿಗಳು ಯಾವಾಗಲೂ ಒಳ್ಳೇದಾಗಲಿ, ಡ್ಯೂಟಿಲೆಲ್ಲ ಒಳ್ಳೇದಾಗಲಿ ಬುದ್ಧಿ, ಮಕ್ಕಳಿಗೆಲ್ಲ ಒಳ್ಳೇದಾಗಲಿ. ಪರ್ಸ್ ಹಾಕೊಳ್ಳಿ ಬುದ್ಧಿ, ಎಲ್ಲ ಇರಿ ಇರಿ ಬುದ್ಧಿ, ಪರ್ಸ್ ಹಾಕೊಳ್ಳಿ. ಮೇಲ್ಗಡೆ ಮುಡ್ತಾ ಹೋಯ್ತಾರೆ ಹೇಳಿ.
ಡೈಲಿ ಪೂಜೆ ಮಾಡ್ತಾರಂತ ತೆಗಿ. ಐಸ್ ಕ್ಯಾಂಡಿ ಬೇಕಾ ನಿಂಗೆ? ಆಯ್ತು, ತಗೊಡ್ತೀವಿ ಇರು. ಜ್ಯೂಸ್ ಕುಡ್ಕೊ, ಆಮೇಲೆ ತಗೊಡ್ತೀವಿ. ನೋಡಿದ್ರಲ್ಲ ಗೈಸ್, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much video ನೋಡಿದ್ದಕ್ಕೆ. Love you all, bye bye.